ಸೊ ನಿಮ್ಗೆ ಹೇಳೋದೊಂದೇ ಮಾತು, ಸಾಧ್ಯವಾದ್ರೆ ಇಲ್ಲಿ ರಾಜಕೀಯ ಬಿಡಿ, ನೀವು ಯಾವ ಪಕ್ಷ, I not belongs to any party. ನಾನು ಈ ಊರಿಗೆ ಸಿನಿಮಾ ಪ್ರಮೋಷನ್ ಬರೋಣ ಅಂತ, ಮುಂದಿನ ವಾರ ಟ್ರೈಲರ್ ಲಾಂಚ್, ಎಲೆಕ್ಷನ್ ನಮ್ಮ ಸಿನಿಮಾ ಟ್ರೈಲರ್ ಲಾಂಚ್ ಪ್ರಮೋಷನ್ ಬರೋಣ ಅಂತ ಇದ್ದೀನಿ. ಇಲ್ಲಿ ಸಾವು ಮನೆಗೆ ಬರಂಗಾಯ್ತು. ತೀವ್ರ ನೋವಿಂದ ದುಃಖದಿಂದ ಬಂದಿದ್ದೀನಿ. ನನಗೆ ನಮ್ಮ ಜನ ಸೇಫ್ ಆಗಿರ್ಬೇಕು ಸರ್, ನಮ್ಮ ದೇಶ. ನಿಮಗೆ ಅಂತ ಬಹಳಷ್ಟು ಒಂದು ಮಾತು ಹೇಳ್ತೀನಿ ಸರ್, ಇರೋದು ಒಂದು ದೇಶ, ಎಲ್ಲ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಎಲ್ಲ ಬಿಟ್ಟು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಗಮನಿಸಿ. ಮೊಘಲ್ ಕಾಲದಿಂದಲೂ ದೌರ್ಜನ್ಯ ನಡ್ಕೊಂಡ್ ಬಂದಿದೆ, ಬ್ರಿಟಿಷ್ ಇದ್ರು, ಆಗ್ಲೂ ಎಲ್ಲ ಅಷ್ಟೆಲ್ಲ ಮಾಡಿದ್ರು, ಆಗ್ಲೂ ಏನೂ ಆಗಿಲ್ಲ. ಕೆಲವು ನೀವು ಸ್ಟೇಟ್ಮೆಂಟ್ ನೋಡಿದ್ರೆ ಭಯ ಆಗುತ್ತೆ ಸರ್. ಅಟ್ಲೀಸ್ಟ್ ನಾವು ನಮ್ಮ ಸತ್ತ ನಂತರ ನಮ್ಮ ಮಕ್ಕಳು ಮೊಮ್ಮಕ್ಕಳು ನಮ್ಮ ನಮ್ಮ ಕುಟುಂಬ ಅಟ್ಲೀಸ್ಟ್ ಅವ್ರಿಗೆ ಇಂಥದ್ದೊಂದು ಧರ್ಮ ಇತ್ತು ಅಂತ ಉಳ್ಕೊಳ್ಳಿ ಬಿಡಿ. ಇಷ್ಟು ಅವ್ರಿಗೆ ತುಂಬಾ ಕಷ್ಟ ಉಸಿರು ಕಟ್ಟುವಂಥ ವಾತಾವರಣ ಕ್ರಿಯೇಟ್ ಮಾಡಿ. ನೀವು ರಾಜಕೀಯ ಬಹಳಷ್ಟು ವಿಚಾರದಲ್ಲಿ ಸರ್ ಮಾಡಿ ಸರ್, ಯಾವುದೂ ತಪ್ಪಲ್ಲ. ರಾಜಕೀಯ ಬದುಕಬೇಕು, ನೀವು ಮಾಡ್ತೀರಾ ಮಾಡಿ, ಎಲ್ಲರೂ ಮಾಡಿ. ಬಟ್ ಮಕ್ಕಳು ಪ್ರಾಣ ಹೋಗ್ತಾ ಇದೆ, ಓಲೈಕೆ ರಾಜಕಾರಣ ಯಾರು ಮಾಡಬೇಡ. ನಾನು ಯಾರನ್ನೂ ಹೆಸರು ಹೇಳಲ್ಲ, ಯಾರ್ದು ಅಲ್ಲ.